ಹೋರಾಟಕ್ಕೆ, ಅನ್ನ ಕೊಡುವ ಭೂತಾಯಿಗೆ, ಹಾಲು ಕೊಡುವ ಗೋಮಾತೆಗೆ, ರೈತ ಸಂಘಕ್ಕೆ, ರೈತ ಮಕ್ಕಳಿಗೆ.
ಆಮಿಷಗಳಿಗೆ, ರಾಜಕೀಯ ಹುದ್ದೆಗಳಿಗೆ ಆಸೆ ಪಡದೆ ಪಕ್ಷಾತೀತ ಹೋರಾಟ ಮಾಡುತ್ತೇನೆ ಎಂದು ದೇವರ ಮೇಲೆ ಪ್ರಮಾಣ ಮಾಡುತ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಅನ್ನದಾತರಿಗೆ, ಹಾಲು ಕೊಡುವ ಗೋಮಾತೆಗೆ, ಅನ್ನ ಕೊಡುವ ಭೂತಾಯಿಗೆ, ರೈತ ಸಂಘಕ್ಕೆ, ರೈತ ಮಹಿಳೆಯರಿಗೆ, ರೈತ ಮಕ್ಕಳಿಗೆ.
ಯಡೂರಳ್ಳಿ ಗೋವಿಂದ ನಾಯಕನವರ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ.
ಕೊಡಿ ಬಿಡಿ ಈಗ.
Thank you. ಹಾಗೂ ಮಾಡ್ತಾ ಇದ್ದೀನಿ.
ಹಲೋ.
ತಾಲೂಕು ಕಾರ್ಯದರ್ಶಿ ಚಿಕ್ಕಂಟಿ ಜಯಪ್ರಕಾಶ್ ಅವರನ್ನ ಕಾರ್ಯದರ್ಶಿ ಮಾಡ್ತಾ ಇದ್ದೀವಿ.
ಗೇಟಿಗೆ ಬಾ.
ಸಟ್ಟುಂಡಿ ಸುರೇಶ್ ಹಸು ಸೈನ್ಯ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಏನಪ್ಪ ಅಂದ್ರೆ ಒಂದು ಲೀಡರ್ಶಿಪ್ ಬೇಕು ಅನ್ನೋದಕ್ಕೆ ಒಂದು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಈ ರೀತಿ ಮಾಡ್ಕೋತೀವಿ. ನಮಗೇನಪ್ಪ ಅಂದ್ರೆ ನೀವೇ ನಮ್ಮ ದೇವ್ರುಗಳು, ನೀವಿದ್ದರೆ ನಾವುಗಳು. ನಾವು ಹೋರಾಟ ಏನಕ್ಕೆ ಮಾಡ್ಬೇಕಂದ್ರೆ ಇವತ್ತು ನಾವು ಮಾಡಿದಂಥ ಒಂದು ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಒಂದು ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಕಾಡಿನಂಚಿನಲ್ಲಿ ಎಷ್ಟು ಕಷ್ಟ ಇದೆ ಇವತ್ತು ಅಂತೆಲ್ಲ ನಿಮ್ಗೆ ಗೊತ್ತಿದೆ ಅಲ್ವಾ? ಅದಕ್ಕೋಸ್ಕರ ನಾವು ಹೋರಾಟಕ್ಕೆ ಚಾಯ್ಸ್ ಬರ್ತಾ ಇರೋದು. ಇವತ್ತು ಪದಾಧಿಕಾರಿಗಳು ಮಾಡಿದ್ರೆ ನಿಮ್ಗೆಲ್ಲ ಒಪ್ಪಂದಪ್ಪ ಸರಿನಾ? ಬಾ ಹೇಳ್ಬೇಕಿಲ್ಲ, ಎಸ್ ಅನ್ಬೇಕು, ನೋ ಅನ್ಬೇಕು. ಹಾ, ನಾವ್ ಹೆಬ್ಬೆಟ್ನವರು ಆಯ್ತಾ? ಹೆಬ್ಬೆಟ್ನವರು ದೇಶ ಉಳಿಸಿರೋದು. ಈಗ ಮಾಡಿದ್ರೆ ಇವ್ರಿಗೆಲ್ಲ ನಿಮ್ಗೆ ಒಪ್ಪಂದ್ವಾ? ಸ್ವಇಚ್ಛೆ ಮಾಡ್ತಾ ಇರೋದು. ಹಾ, ಆಗ್ಬೋದಾ? ಆಯ್ತು, ನಾನು ಹೆಚ್ಚಿಗೆ ಮಾತಾಡಲ್ಲ, ಮೀಡಿಯಾಗೆ ಅಂತ ಬರಲ್ಲ.
ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ, ನಾವು ರೈತರ ಬಗೆಯಾಗಿ ನಾವು ಇಷ್ಟೊಂದು ಸಂಪಟ್ಟು ಇದನ್ನ ಸಂಘ ಕಟ್ತಿರೋದೇನಪ್ಪ ಅಂದ್ರೆ, ನಮ್ಮ ಮನೇಲಿ ಕುಂತ್ಕೊಂಡ್ರೆ ನಮ್ಗೆ ಯಾವುದೂ ಗೌರವ ಸಿಕ್ಕಲ್ಲ. ನಾವು ಎಲ್ಲೇ ಹೋದ್ರೂ ಒಂದು ಹೋರಾಟಕ್ಕೆ ನಮ್ಗೆ ಒಂದು ಸಂಘ ಅನ್ನೋದು ಒಂದು ಬಿಗಿ. ನೀವೆಲ್ಲ ಅಧ್ಯಕ್ಷರೇ, ನೀವೆಲ್ಲವೇ ಯಜಮಾನ್ರೆ, ಎಲ್ಲ ಏಳುಗಾರರೆ, ಎಲ್ಲ ಮುಖ್ಯಸ್ಥರೇ. ನಾವು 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 ಅನ್ಕೊಳ್ಳೋದು ಅನ್ಕೊಳಕ ಇದಿಲ್ಲ. ನೀವೆಲ್ಲ ಸೇರಿ ನಮ್ಮ ಕೈ ಜೋಡಿಸಿದ್ರೆ ಮಾತ್ರ ನಾವು ಮುಂದಾಗ ನಿಂತ್ಕೋಬೇಕಾದ್ರ. ಆ ಕಾರಣದಿಂದ ನಮ್ಗೆ ಯಾವುದೇ ಒಂದು ಕಾಡು ಪ್ರಾಣಿಗಳೇ ಆಗಲಿ, ಒಂದು ಬೆಳೆ ನಾಶ ಆಗಲಿ, ಒಂದು ಪರಿಹಾರಕ್ಕೆ ಆಗಲಿ ನಾವು ಹೋರಾಟ ಮಾಡಬೇಕು ಅಂದ್ರೆ ನಾವು ಒಂದು ಸಂಘ ಬೇಕು. ಅದಕ್ಕೆ ಒಬ್ಬರು ಗುರ್ತಾಗಿರ್ಬೇಕು. ಆ ಕಾರಣದಿಂದ ಈಗ ನಮ್ಮ ಜಿಲ್ಲಾಧ್ಯಕ್ಷರನ್ನ ಉತ್ತ ಉತ್ತನಗಡೆ ಮಹೇಶನವ್ರು ಮಾಡ್ಕೊಂಡಿದ್ದೀವಿ ಮತ್ತು ಉಪಾಧ್ಯಕ್ಷರು ಚಿನ್ನಸ್ವಾಮಿ ಅವರು ಮಗುನಳ್ಳಿ ಅವ್ರು ಮಾಡಿದ್ವಿ. ಚಿಕ್ಕಟ್ಟಿ ಜಯಪ್ರಕಾಶು ಕಾರ್ಯದರ್ಶಿ ಮಾಡಿದ್ದೀವಿ. ಹಸಿರು ಶಾಲೆ ಅಧ್ಯಕ್ಷರು ಸುರೇಶ್ ಅವ್ರನ್ನ ಸೆಟ್ರೋಡಿ ಸೆಟ್ರೋಡಿ ಮಾಡಿದ್ದೀವಿ.
ಸುರೇಶ್
ಆ ಕಾರಣದಿಂದ ನಮ್ಮ ಈ ನಾವು ನಾವು ನಾಲ್ಕು ನಾಲ್ಕು ಸೀಟು ಐದು ಸೀಟು ಅಂತಿಲ್ಲ, ನಿಮ್ಮ ಬೆಂಬಲದಿಂದ ನಾವು ಮಾಡಿರೋದು. ನಾವು ನಾವೇ ಮಾಡ್ಕೊಳ್ಳೋ ಆಯ್ಕೆ ಇಲ್ಲ ಇದು. ನಿಮ್ಮ ಆಶೀರ್ವಾದದಿಂದ ನೀವು ಕೊಟ್ಕೊಂಡು ಹೋದ್ರ, ನೀವು ಈಗ ಹೆಂಗ್ ಬೆಂಬಲ ಕೊಟ್ಟಿದ್ರೆ ಈ ರೀತಿ ನಮ್ಗೆ ಕೊಟ್ಕೊ ಹೋಯ್ತು ಅಂದ್ರೆ ನಾವು ಮುಂದಕ್ಕೆ ಎಲ್ಲಿ ಬೇಕಾದ್ರೂ ಎಲ್ಲಿ ಗಂಟು ಹೋರಾಟ ಮಾಡಕ್ಕೂ ನಾವು ಸಿದ್ಧವಾಗಿರ್ತೀವಿ. ನಿಮ್ಮ ಜೊತೆಗೆ ನಾವು ನಾವು ಪ್ರಾಣ ಕೊಟ್ಕೊಂಡು ಇರೋದಕ್ಕೆ ನಾವು ಸಿದ್ಧವಾಗಿರ್ತೀವಿ. ಆ ಕಾರಣದಿಂದ ನೀವು ಯಾವುದೇ ಕಾರಣಕ್ಕೂ ಯಾರು ಏನೇ ಹೇಳಿದ್ರು ತಲೆ ಕೆಡಿಸ್ಕೊಬೇಡಿ. ಯಾರು ಬೇಕಾದವ್ರು ಬೇಕಾದಾಗ ಹೇಳ್ಕೊತಾರೆ, ಏ ನಿಮ್ ಸಂಘ ಹಂಗ ಹಿಂಗ ಅಂತ ಹೇಳ್ದಂದ್ರೆ ನೀವು ಕಿವಿಗೆ ಹಾಕಬೇಡಿ. ನಾವ್ ಏನ್ ಮಾಡಿರ್ತೀವಿ ಅದನ್ನ ನಾವು ಗತ್ತ ಉಳಿಸ್ತೀವಿ ಅಂತ ಛಲ ಮಾಡಿ.
ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡನೇ ಇಸ್ವಿಯಲ್ಲಿ ಸ್ಥಾಪನೆಯನ್ನು ಮಾಡಿ ಅಂದಿನಿಂದಲೂ ಸಹ ಸ್ವಾತಂತ್ರ್ಯ ಬಂದು ನಮಗೆ ಎಂಬತ್ತು ವರ್ಷಗಳು ತುಂಬಿದರೂ ಸಹ ರೈತರು ಬಂದವ್ರನ್ನ ಹಾಗೆ ನಿಲ್ಲಿಸಿ ಯಾವನೊಬ್ಬ ಪ್ಯಾಂಟಿಕ ಬಂದವನ್ನ ಚೇರ್ ಹಾಕೊಂಡು ಸಹ ಅಂತ ವ್ಯವಸ್ಥೆ ಆಗಿನ ಕಾಲದಿಂದ ಹಿಡಿದು ಇವತ್ತು ನಡೀತಾ ಇದೆ.
ಏ ಆಗ್ಬಿಡೋದು ಬಿಡಿ.
ಇವತ್ತು ಒಂದು ಎ ಸಿ ಆಫೀಸ್ಗೆ ಹೋಗಲಿ, ಡಿ ಸಿ ಆಫೀಸ್ಗೆ ಹೋಗಲಿ, ತಹಸೀಲ್ದಾರ್ ಆಫೀಸ್ಗೆ ಹೋಗಲಿ, ಒಂದು ಪ್ಯಾಂಟ್ ಇಟ್ಕೊಂಡು ಹೋದವ್ರಿಗೆ ಒಂದು ಮರ್ಯಾದೆ ಇರುತ್ತೆ, ಪಂಚ ಮರ್ಯಾದೆ ಇಲ್ಲ. ಹಾಗಾಗಿ ಅವರು ಅದನ್ನೆಲ್ಲ ಮನ್ಗಂಡು ರೈತರಿಗೆ ನಮ್ಮ ಸ್ವಾಭಿಮಾನ ಕೊಡಬೇಕು. ರೈತ ಈ ದೇಶಕ್ಕೆ ಅನ್ನ ಹಾಕುವಂಥ ಪ್ರಜೆ. ಈ ರೈತ ಹೆಂಗಪ್ಪ ಅಂದರೆ ಒಂದು ಜನಗಳಿಗೆ ಮಾತ್ರ ಅನ್ನ ಹಾಕ್ತಾರ, ಇಡೀ ಪ್ರಾಣಿ ಪಕ್ಷಿಗಳಿಗೆಲ್ಲ ಅನ್ನ ಹಾಕ್ತಾ ಇದ್ದಾನೆ. ಅವ್ರಿಗೆ ನಾವೇ ಇಲ್ಲಿ ಪ್ರಜೆಗಳೇ ಪ್ರಭುಗಳಾಗಿ ಬದುಕಬೇಕಂತ ವ್ಯವಸ್ಥೆಯಲ್ಲಿ ನಾವು ಅಧಿಕಾರಿಗಳ ಗುಲಾಮರಾಗಬಾರ್ದು, ರೈತರಿಗೆ ಒಂದು ಶಕ್ತಿಯನ್ನು ಕೊಡಬೇಕು ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡನೇ ಇಸ್ವಿಯಲ್ಲಿ ಏನು ಸ್ಥಾಪನೆಯನ್ನು ಮಾಡಿದ್ರು. ಈಗ ಒಂದು ನಲವತ್ತು ವರ್ಷದ ಹಿಂದೆ, ನಲವತ್ತು ನಲವತ್ತ್ಮೂರು ವರ್ಷದ ಹಿಂದೆ ಆ ಸಂಘಟನೆ ಇವತ್ತು ಬಲಿಷ್ಠವಾಗಿ ಇಡೀ ರಾಷ್ಟ್ರಾದ್ಯಂತ ಹೆಸರನ್ನು ಮಾಡಿ ರೈತರಿಗೆ ಒಂದು ಸ್ವಾಭಿಮಾನ ತಂದುಕೊಟ್ಟಂಥ ರೈತ ಸಂಘವನ್ನು ನಮ್ಮ ಗುಂಡ್ಲುಪೇಟೆ ಘಟಕದಲ್ಲಿ ಮಾಡಿ, ನಮ್ಮೂರಲ್ಲೂ ಸಹ ಮಾಡಿ ಇವತ್ತು ಏನು ನಮ್ಗೆ ಕಾಡು ಪ್ರಾಣಿಗಳ ಹಾವಳಿ ಇರ್ಬೋದು, ಮತ್ತು ಅಧಿಕಾರಿಗಳಿಂದ ಇರ್ಬೋದು, ಯಾವುದೇ ಒಂದಕ್ಕೂ ನಾವು ಇವತ್ತು ಸಂಘಟನೆಯ ಮೂಲಕ ಒಂದು ಶಕ್ತಿಯನ್ನು ಪಡ್ಕೊಂಡು ಸಂಘಟನೆ ಇವತ್ತು ಏನು ಪಡ್ಕೊಳ್ಳೋಕ್ಕಾಗಲ್ಲ, ತಮ್ಮೆಲ್ಲರಿಗೂ ಗೊತ್ತು. ಯಾರು ಒಬ್ಬನೇ ಹೋಯ್ತು ಅಂತಂದರೆ ಒಂದು ದಿನ ಆಗೋ ಕೆಲಸ ಒಂದು ವರ್ಷ ಆದ್ರೂ ಮಾಡ್ಕೊಡಲ್ಲ. ಅದೇ ಹತ್ತು ಜನ ಹೋಯ್ತು ಅಂತಂದರೆ ಹತ್ತು ದಿನ ಆಗೋ ಕೆಲಸ ಒಂದು ಗಂಟೆಲಿ ಮಾಡ್ಕೊಡ್ತಾರೆ. ಹಂಗಾಗಿ ಇವತ್ತು ಸಂಘಟನೆ ತುಂಬ ಮುಖ್ಯ. ಹಾಗಾಗಿ ನಾವೆಲ್ಲರೂ ಸಂಘಟಿತರಾಗಿ ನಮ್ಮ ಹಕ್ಕುಗಳನ್ನು ಹೋರಾಟದ ಮೂಲಕ ಪಡ್ಕೊಂಡು ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರವನ್ನು ಕೊಟ್ಟು ಏನೇ ತಾಲೂಕಲ್ಲಿ ಆದರೂ ಸಹ ನಮ್ಮ ಅಧ್ಯಕ್ಷರಾದಂಥ ಉತ್ತಂಗಿನೋಡಿ ಮಹೇಶ್ನವರು ಮತ್ತು ಕೊಯ್ನಾಯಕ್ ಅವರು ನಮ್ಮ ಜೊತೆಗೆ ಇರ್ತಾರೆ. ನಾವು ಯಾವುದೇ ಹಕ್ಕುಗಳನ್ನು ಸಂಘಟಿತವಾಗಿ ಮೂಲಕ ಪಡ್ಕೋಬೋದು ಅಂತೇಳಿ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಅನ್ಸುತ್ತಾ ಮಾತು.
ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳಿಗಿಂತ ರೈತ ಸಂಘಗಳು ಮಾತ್ರ ಭ್ರಷ್ಟಾಚಾರದಿಂದ ಮುಕ್ತವಾಗಿರ್ತಕ್ಕ ಸಂಘಟನೆಗಳು. ಯಾವನೇ ಕೂಲಿಯಿಂದ ನಾಳೆವರೆಗಿರೋನ್ಗೂ ನ್ಯಾಯ ದೊರಕಿಸೋಂಥ ಸಂಘಟನೆಗಳು ಅಂದ್ರೆ ರೈತ ಸಂಘಟನೆಗಳು ಮಾತ್ರ. ಇದರಲ್ಲಿ ಹಲವಾರು ಭಿನ್ನಾಭಿಪ್ರಾಯಗಳು, ಹಲವಾರು ಸಂಘಟನೆಗಳು ಇರ್ಬೋದು. ಆದ್ರೆ ರೈತ ಸಂಘಟನೆ, ರೈತ ಹೆಸರು, ಪ್ರೊಫೆಸರ್ ನಂಜುಂಡಸ್ವಾಮಿ ಹೆಸರು ತವಲು ಎಲ್ಲ ಬಳಸಬೇಕಾದಂಥ ಸಿದ್ಧಾಂತ ಇದ್ದೇ ಇರೋದ್ರಿಂದ ಇದು ಮೂಲತಃ ಭ್ರಷ್ಟಾಚಾರ ಮುಕ್ತವಾದಂಥ ಸಂಘಟನೆ ಆಗಿರ್ತದೆ. ಆದ್ರಿಂದ ಯಾವತ್ತೂ ನಾವು ರೈತ ಸಂಘಟನೆನ ಬೆಂಬಲಿಸ್ತಾ ಹೋದಂತೆ ನಮ್ಮ ಹಳ್ಳಿ, ಯಾಕಂದ್ರೆ ನಮ್ಮ ಭಾರತ ಮೂಲತಃ ಕೃಷಿ ರಾಷ್ಟ್ರವಾದ್ರಿಂದ ಒಂದು ನೂರು ಜನಕ್ಕೆ ಅರವತ್ತರಿಂದ ಎಪ್ಪತ್ತು ಜನ ಕೃಷಿಕರೇ ಆದ್ರಿಂದ ಅವ್ರಿಗೆ ಚಿನ್ನಸ್ವಾಮಿ ಅವ್ರು ಹೇಳಿದಾಗ ಈ ತಾಲೂಕು ಆಫೀಸ್ಗಳಲ್ಲಿ, ಕಂದಾಯ ಇಲಾಖೆಗಳಲ್ಲಿ ಅಲ್ಲೇ ಕೆಲಸದ ವಹಿವಾಟುಗಳು ಇದ್ರೂ ಕೂಡ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಆದ್ರಿಂದ ನಮ್ಮ ಸಂಘಟನೆಗಳ ಮುಖಾಂತರ ನಾವು ಎಲ್ಲ ಇಡೀ ತಾಲೂಕಿಗೆ ನಾವು ಕೊಡಿಸ್ತೀವಿ ಅನ್ನೋ ಸತ್ವ ಶಕ್ತಿ ಇಲ್ಲದೆ ಹೋದ್ರು ನಮ್ಮಲ್ಲಿರೋ ಆಜುಬಾಜುಗಳ ಜನಕ್ಕೆ ನಾವು ಒಳ್ಳೆ ರೀತಿಯಲ್ಲಿ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರ್ತದೆ. ನಮ್ಮ ತಾಲೂಕಿನಲ್ಲಿ.